ನಮಸ್ಕಾರ ವೀಕ್ಷಕರೇ, ಇಂದು ನೂರ ಮೂವತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇವತ್ತು ರಾಷ್ಟ್ರಾದ್ಯಂತ ವಿಶ್ವಾದ್ಯಂತ ಆಚರಣೆ ಮಾಡ್ತಿರುವಂಥ ಸಂತೋಷವನ್ನ ಹಂಚ್ಕೊಂಡಿದ್ದೇವೆ. ಇವತ್ತು ನಮ್ಮ ಜೊತೆಗೆ ದೆಹಲಿಯಲ್ಲಿರುವಂಥ ಭಾರತೀಯ ಸಾಹಿತ್ಯ ಅಕಾಡೆಮಿ ಪುರಸ್ಕೃತರು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿಯನ್ನು ಪಡೆದಂಥ ಪುರಸ್ಕೃತರು ಹಾಗೂ ಈ ಭಾಗದ ದಲಿತ ನಾಯಕರು, ಹೋರಾಟಗಾರರಾದಂಥ ಶ್ರೀಯುತ ವೆಂಕಟರಮಣ ಪಾಪೂರವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಇವತ್ತು ಮಾತಾಡ್ಸೋಣ. ಬಹಳಷ್ಟು ಅಂಬೇಡ್ಕರ್ ಅವರ ಅನುಯಾಯಿಗಳಲ್ಲಿ ಒಬ್ಬರು, ಅವರ ಹಠವಾದಿಗಳನ್ನ ಏನೇನು ಹೋರಾಟಗಳ ಮುಖಾಂತರ ಅವರ ಸಿದ್ಧಾಂತಗಳನ್ನ ಸಾರದಂತ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಅವ್ರ ಜೊತೆ ಮಾತುಕತೆ ಆಡೋಣ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಇವತ್ತು ನೀವು ಹೇಳ್ದಂಗೆನೆ ಕೂಡ ಬಾಬಾ ಸಾಹೇಬರ ಜಯಂತಿಯನ್ನ ಇಡೀ ವಿಶ್ವವೇ ಆಚರಣೆ ಮಾಡ್ತಾ ಇದೆ. ನೀವು ಕಟ್ಟ ಅಭಿಮಾನಿಗಳು ಕೂಡ, ಅಂಬೇಡ್ಕರ್ ವಾದಿಗಳು ಕೂಡ ಹೌದು. ಅನೇಕ ಪ್ರಶಸ್ತಿಗಳು ಅವರ ಹೋರಾಟ ಹೋರಾಟದ ಫಲವಾಗಿ ನಿಮಗೆ ಅವರ ಪ್ರಶಸ್ತಿಗಳು ಬಂದಿದೆ. ಇವತ್ತು ನಿಜವಾಗಿಯೂ ಕೂಡ ನಾವು ಅವ್ರನ್ನ ಸ್ಮರಿಸ್ಕೊಳ್ತಾ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ಳೋಣ ಸರ್. ಸರ್, ಮೊದಲನೇದಾಗಿ ಬಾಬಾ ಸಾಹೇಬರು ಈ ಭಾರತಕ್ಕೆ ನೀಡಿದಂಥ ಕೊಡುಗೆಗಳೇನು ಸರ್?
ಆಗ್ಬೋದು. ಮೊದಲನೇದಾಗಿ ನಾಡಿನ ಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಈ ನಾಡಿಗೆ ಮತ್ತು ವಿಶ್ವಕ್ಕೆ ಬಾಬಾ ಸಾಹೇಬರವರು ಕೊಟ್ಟಂಥ ಕೊಡುಗೆ ಅನುಪಮ, ಅಪಾರ, ಅನನ್ಯ. ಏನಪ್ಪ ಅಂದರೆ ಇವತ್ತು ಜಗತ್ತು ಬಾಬಾ ಸಾಹೇಬರು ಏನು ಅಂತ ಅರ್ಥ ಮಾಡ್ಕೊಳ್ಳೋಂಥ ಸಂದರ್ಭ ಅರ್ಥ ಮಾಡ್ಕೊತಾ ಇದೆ. ನೂರಕ್ಕೂ ಅಧಿಕ ಯೂನಿವರ್ಸಿಟಿಗಳು ಅವ್ರನ್ನ ಒಂದು ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡಿ ಅವರ ಬಾರ ಬರಹ, ಬದುಕು, ಹೋರಾಟ ಮತ್ತು ಸಂವಿಧಾನ ಈ ಥರ ವಿಚಾರಗಳನ್ನು ಅಧ್ಯಯನ ಮಾಡಲಿಕ್ಕೆ ನೂರಕ್ಕೂ ಅಧಿಕ ಯೂನಿವರ್ಸಿಟಿಗಳು ಅನುವು ಮಾಡಿಕೊಟ್ಟು ಆ ಮುಖಾಂತರ ಬಾಬಾ ಸಾಹೇಬರು ಯಾರು ಅಂತಕ್ಕಂಥದ್ದನ್ನ ಜಗತ್ತೇ ಸಾರುವಂಥ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ದೇಶದಲ್ಲಿ ಜಾತಿ, ಧರ್ಮ ಈ ಈ ಈ ಗಲಾಟೆಯಲ್ಲಿ ಇವತ್ತು ಅಂಬೇಡ್ಕರ್ ಅವರ ಸಿದ್ಧಾಂತ, ಸಂವಿಧಾನ ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಆದರೆ ಸರ್ವರಿಗೂ, ಪ್ರತಿಯೊಬ್ಬರಿಗೂ ಈ ದೇಶದ ಕಟ್ಟ ಕಡೆಯ ಮನುಷ್ಯನ ಕನಸುಗಳನ್ನು ಸಾಕಾರ ಮಾಡಲಿಕ್ಕೆ ಭಾರತ ಸಂವಿಧಾನದಲ್ಲಿ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಸಂವಿಧಾನದ ಪೂರ್ಣ ಅನುಷ್ಠಾನ ಆಗಬೇಕಾಗಿದೆ.
ಸರ್, ನೀವು ದಲಿತ ಬಲಿ ದಲಿತ ಮಹಾಸಭಾ ರಾಜ್ಯ ಉಪಾಧ್ಯಕ್ಷರಾಗಿದ್ದೀರಿ. ಇದರ ಮುಖಾಂತರ ಅನೇಕ ಹೋರಾಟಗಳನ್ನು ಮಾಡಿದ್ದೀರಿ.
ಹೌದು,
ಅದರ ಮುಖಾಂತರ ಎಷ್ಟು ನ್ಯಾಯಯುತವಾದಂಥ ಹೋರಾಟಗಳು ನಿಮಗೆ ಫಲವನ್ನು ನೀಡಿದೆ ಸರ್?
ಸಿಕ್ಕಿದೆ. ಎಪ್ಪತ್ತು ಎಂಬತ್ತರ ದಶಕ ಒಂದು ಚಳುವಳಿಯ ದಶಕ ಅಂದರೆ ತಪ್ಪಾಗಲಾರ್ದು.
ಹಾಂ
ಒಂದು ಕಡೆ ದಲಿತ ಚಳುವಳಿಯ ಉಗಮ, ರೈತ ಸಂಘದ ಉಗಮ, ಕನ್ನಡ ಪರವಲ ಚಳು ಚಳುವಳಿಗಳು, ಮೂರು ಚಳುವಳಿಗಳು ಪರ್ಯಾಯವಾಗಿ ಒಂದಕ್ಕೊಂದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಚಳುವಳಿಯನ್ನು ಕಟ್ಟಿದಂಥ ಸಂದರ್ಭದಲ್ಲಿ, ಈ ನಾಡಿನಲ್ಲಿ ಅನೇಕಾರು ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ನಾವು ದಲಿತ ಚಳುವಳಿ ಅನೇಕಾರು ಮಾಲೂರಿನ ಅನಸೂಯಮ್ಮ ಕುಂಬಾರ ಮಹಿಳೆ, ಅವಳ ಅತ್ಯಾಚಾರದಲ್ಲಿ ಮಾಡಿದಂಥ ಕೃಷ್ಣೇಗೌಡ ಅವನ್ನ ಜೈಲಿಗೆ ಹಾಕ್ಸಗಂಟು ಬಿಡಲಿಲ್ಲ. ಕುದುರೆ ಮೋತಿ ಪ್ರಕರಣ, ಬೆಂಡಗೆರೆಯಲ್ಲಿ ದಲಿತರಿಗೆ ಮಲ ತಿನ್ನಿಸಿದಂಥ ಪ್ರಕರಣ, ಮತ್ತು ಬೆಲ್ಚಿ ಪಿಪ್ರಾ ಇಲ್ಲಿ ದಲಿತರ ಮೇಲೆ ನರಮೇಧ, ಕಂಬಾಲಪಲ್ಲಿ ನರಮೇಧ, ಮತ್ತು ನಮ್ಮ ಬೆಳಗೆರಂಗನ ಬೆಟ್ಟದಲ್ಲಿ ಬಿದಿರು ಸೇವೆ ನಿಲ್ಲಿಸಲಿಕ್ಕೆ, ಮತ್ತು ರೇಣುಕಾದೇವಿ ಯಲ್ಲಮ್ಮ ದೇವದಾಸಿ ಪದ್ಧತಿ ಇವನ್ನೆಲ್ಲ ನಿಲ್ಲಿಸಲಿಕ್ಕೆ ಹಲವಾರು ಹೋರಾಟಗಳನ್ನ ಮಾಡಿ ಅದರಲ್ಲಿ ಹೆಚ್ಚು ಕಡಿಮೆ ಎಲ್ಲ ಸಕ್ಸಸ್ ಆಗಿದೆ ಅಂತ ನಾನು ಭಾವಿಸ್ತೇನೆ.
ಭಾವಿಸ್ತಾ ಇದ್ದೀವಿ ಸರ್. ಯಾಕೆಂದ್ರೆ ಹತ್ತಿರದಿಂದ ನೋಡಿದ್ದೀವಿ ಸರ್, ಚಾಮರಾಜನಗರ ಅಂತ ಹೇಳಿದ್ರೆ ಚಳುವಳಿಯ ಪ್ರಾರಂಭ ಆಗುವಂಥದ್ದು ಇಲ್ಲಿ, ಅದು ಯಾವುದೇ ಸಂಘಟನೆಗಳಾಗಿರ್ಬೋದು, ಅದರಲ್ಲೂ ಕೂಡ ಬಾಬಾ ಸಾಹೇಬರಿಗೆ ಸಂಬಂಧಪಟ್ಟಂತ ವಿಚಾರಗಳು ಬಂದಾಗ ಅದರಲ್ಲಿ ಮುಂಚೂಣಿಯಲ್ಲಿ ನೀವಿರ್ತೀರಿ.
ಹೌದು ಹೌದು.
ಈಗ ಸರ್, ಬಾಬಾ ಸಾಹೇಬ್ರವರು ಈ ಪ್ರಧಾನ ಮಹಿಳೆಯರ ಪಾತ್ರದಲ್ಲಿ ಅವರ ಅಪಾರವಾದಂಥ ಕೊಡುಗೆಗಳು ಏನಾಗಿದೆ?
ಮಹಿಳೆಯರು ನಿಜವಾಗ್ಲೂ ಬಾಬಾ ಸಾಹೇಬ್ರಿಗೆ ತಾಯಿ ಹೆಂಗರಳಿತ್ತು ಅನ್ನೋದಕ್ಕೆ ಮಹಿಳೆಯರ ಬಗ್ಗೆ ವಿಶೇಷವಾದಂಥ ಆಸಕ್ತಿ ಹೊಂದಿ ಮಹಿಳೆಯರು ಅವ್ರಿಗೆ ಟೈಮೇ ಇರಲಿಲ್ಲ ಕ ಟೋಟಲಿ ಕಾರ್ಮಿಕರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಅವ್ರಿಗೆ ಒಂದು ಟೈಮನ್ನು ಫಿಕ್ಸ್ ಮಾಡಿ ಒಂದು ಎಂಟು ಗಂಟೆ, ಮತ್ತು ಅವರ ಕೂಲಿಗೆ ತಕ್ಕಂಥ ಸ ಹಣ, ಮತ್ತು ಅವ್ರಿಗೆ ಮೆಟರ್ನಿಟಿ ಲೀವ್ ಮತ್ತಿತರ ರಜಾ ಸೌಲಭ್ಯಗಳನ್ನ ಬಹುಶಃ ಬಹು ಇಡೀ ವಿಶ್ವದಲ್ಲಿ ಮಹಿಳೆಯರ ಪರವಾಗಿ ಹೋರಾಟ ಮಾಡಿದವರು ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂದರೆ ತಪ್ಪಾಗಲಾರ್ದು. ಹಾಗಾಗಿ ಮಹಿಳೆಯರು ಅವ್ರನ್ನ ವಿಶೇಷವಾಗಿ ಅಂಬೇಡ್ಕರ್ ಅವರು, ಯಾಕಂದರೆ ಅವರು ತನ್ನ ಮೂವತ್ತಾರನೇ ವಯಸ್ಸಿಗೆ ತಂದೆ ತಾಯಿ ಅತ್ತೆ ನಾಲ್ಕು ಜನ ಮಕ್ಕಳು ಎಲ್ಲರನ್ನೂ ಕಳ್ಕೊಂಡಿರ್ತಾರೆ. ಹಾಗಾಗಿ ತನ್ನ ಐದು ಆರನೇ ವಯಸ್ಸಿಗೆ ತಾಯಿಯನ್ನು ಕಳ್ಕೊಂಡು ಆ ನೋವಿರುತ್ತೆ ಅವ್ರಿಗೆ. ಆ ನೋವಿದ್ದಾಗ ಅದು ಸಹಜವಾಗಿ ಒಬ್ಬ ಮನುಷ್ಯನಿಗೆ ಹೆಂಗಳರ ಮೇಲೆ ಒಂದು ವಿಶೇಷವಾದ ಆಸಕ್ತಿ. ಹಾಗಾಗಿ ಮಹಿಳೆಯರ ಮೇಲೆ ವಿಶೇಷವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ನಾನು ಭಾವಿಸಿದ್ದೇನೆ.
ಇವತ್ತು ಸ್ವತಂತ್ರವಾಗಿ ಮಹಿಳೆಯರು ಇವತ್ತು ಪ್ರಧಾನವಾಗಿ ಕೆಲಸಗಳನ್ನ ಎಲ್ಲಾ ಕ್ಷೇತ್ರದಲ್ಲೂ ಮಾಡಬೇಕು ಅಂತ ಹೇಳಿದ್ರೆ ಮೂಲ ಕಾರಣ ಬಾಬಾ ಸಾಹೇಬ್.
ಎಲ್ಲ ಕ್ಷೇತ್ರ ಅವರೇ ಅವರೇ ಕಾರಣ, ಬಾಬಾ ಸಾಹೇಬರ ಅಂಬೇಡ್ಕರ್ ಅವರೇ ಕಾರಣ ಅದಕ್ಕೆ.
ಹಾ, ಕಾರಣ ಅನ್ನುವಂಥದ್ದು.
ಸರ್, ಈಗ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಮಹಿಳೆಯರ ಪರವಾಗಿ ಅವರು ಕಾನೂನು ಮಂತ್ರಿ ಆಗಿದ್ದಾಗ ಹಿಂದೂ ಕೋಡನ್ನು ಜಾರಿ ಮಾಡಬೇಕು ಅಂತೇಳಿ ತಮ್ಮ ಕಾನೂನು ಪದವಿಗೆ ರಾಜೀನಾಮೆ ನೀಡಿದಂಥ ಮಹಾನ್ ವ್ಯಕ್ತಿ.
ಮಹಾನ್ ವ್ಯಕ್ತಿ.
ಅಂತ ಸಂದರ್ಭದಲ್ಲಿ ಹೋರಾಟ ಮಾಡುವಾಗ ಅವರ ಬೇಡಿಕೆಗಳೇನಿತ್ತು ಸರ್?
ಅವ್ರಿಗೆ ಹಿಂದೂ ಕೋಡ್ ಬಿಲ್ ಅಂದು ಕೇವಲ ಬರೀ ನೂರ ತೊಂಬತ್ತು ಪೇಜಿನ ಒಂದು ಹಿಂದೂ ಕೋಡ್ ಬಿಲ್. ಅದು ಜಾತಿ ಧರ್ಮದಿಂದ ಆಚೆಗೆ ಮಹಿಳೆಯರ ಪರವಾಗಿ, ಮಹಿಳೆಯರಿಗೆ ಈ ಪುರುಷರಿಂದ ಏನು ಶೋಷಣೆ ಒಳಗಾಗ್ತಾರೆ, ಆದ್ರಿಂದ ಮಹಿಳೆಯರಿಗೆ ನ್ಯಾಯ ದೊರಕಬೇಕು, ತಂದೆ ಆಸ್ತಿಯಲ್ಲಿ ಪಾಲು ದೊರಕಬೇಕು, ಮತ್ತು ಸರ್ಕಾರಿ ನೌಕರರಲ್ಲಿ ಆಗಲಿ ಪ್ರತಿ ಒಂದು ಫೀಲ್ಡಲ್ಲಿ ಅವ್ರಿಗೆ ಸ್ಥಾನಮಾನ ದೊರಕಬೇಕು, ಪುರುಷರು ಸಹ ಸಮಾನಾರ್ಥವಾಗಿ ಅವ್ರಿಗೆ ಸಮನಾಗಿ ಅವ್ರಿಗೆ ಮಹಿಳೆಯರಿಗೆ ಹೋರಾಟವನ್ನು ಮಾಡಿದ್ರು.
ಪುರುಷರಿಗೆ ಸಮನಾಗಿ
ಆದರೆ ಅವಕಾಶ ಆಗಲಿಲ್ಲ. ಆದ್ರಿಂದ ಅವ್ರಿಗೆ ಎಲ್ಲಿ ತಮ್ಮ ಮನಸ್ಸಿಗೆ ಏನು ಬೇಜಾರಾಗುತ್ತೆ ಅಂತ ಬಲವಂತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೂ ಮಾಡಲಿಲ್ಲ. ಹಾಗಾಗಿ ಅವ್ರ ಮನಸ್ಸಿಗೆ ಬೇಜಾರಾಗಿ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾರೆ. ಹೊರಗೆ ಬಂದು ಸುಮ್ಮನೆ ಕೂರಲ್ಲ ಅವರು, ಎಲ್ಲ ರೀತಿಯ ಹೋರಾಟಗಳನ್ನ ಮಾಡ್ತಾರೆ.
ಹ್ಮ್
ಅದು ಒಂದು ಚಿರಸ್ಮರಣೀಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಪ್ರತಿಯೊಬ್ಬರು ನೆನೆಸ್ಕೊಳ್ಬೇಕಾಗಿತ್ತು. ಅವ್ರು ನೆನೆಸ್ಕೊಳ್ಳೋದೇ ಒಂದು ನಮಗೆ ಅತ್ಯಂತ ಸಂತೋಷವಾದಂಥ ವಿಚಾರಗಳು ಬಾಬಾ ಸಾಹೇಬರ. ಕ್ಷಣ ಕ್ಷಣಕ್ಕೂ ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಗಳು ನಡೀತಾ ಇರ್ತದೆ. ಶೋಷಿತ ಸಮುದಾಯ ಮತ್ತು ಇತರೆ ಸಮುದಾಯಗಳು ಇವತ್ತು ಅಂಬೇಡ್ಕರ್ ಅವ್ರನ್ನ, ಅಂಬೇಡ್ಕರ್ ಸಿದ್ಧಾಂತಗಳನ್ನ ಸಂವಿಧಾನದ ಅಡಿಯಲ್ಲಿ ನೆನೆಸ್ಕೊಳ್ಳೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಆ ಜಾರಿ ಮಾಡಲಿದ್ದಕ್ಕೆ ಕಾರಣಗಳೇನಿರ್ಬೋದು ಸರ್? ನೀವು ತಿಳಿಬೇಕು.
ಜಾರಿ ಮಾಡಲಿಕ್ಕೆ ಕಾರಣ ಅಂತಂದ್ರೆ, ನಮ್ದು ನಮ್ಮ ಭಾರತೀಯ ಸಂಸ್ಕೃತಿ ಭೂಮಿ ಹುಟ್ಟದ ಕಾಲದಿಂದ ಒಂದು ಮನುಸ್ಮೃತಿಗೆ ಒಳಪಟ್ಟಿರುತ್ತೆ. ಮನುಸ್ಮೃತಿನಲ್ಲಿ ಅಸ್ಪೃಶ್ಯರಿಗಿಂತ ಜಾಸ್ತಿ ಮಹಿಳೆಯರನ್ನ ಬಹಳ ಕಟ್ಟ ಕಡೆಯ ಕಾಣುತ್ತೆ, ಕೇವಲ ಅಂತಿಂತ ಕೇವಲ ಕಾಣಲ್ಲ.
ಹಾ ಕಾಣುವ ಹಾ
ಆದ್ರಿಂದ ಈ ಮನುಸ್ಮೃತಿ ಮನಸ್ಸುಗಳಿತ್ತಲ್ಲ, ಓ ಏನಪ್ಪ ಗ ಗಂಡಸರು ಸಮಾನವಾಗಿ ಹೆಂಗಸರು ಕೂತ್ಕೊಳ್ಳೋದು ಅಂದ್ರೆ ಏನು ಅನ್ನೋ ಭಾವನೆ ಅವ್ರು ಇನ್ನೂ ಆ ಸಂಪ್ರದಾಯದಿಂದ ಹೊರಗಡೆ ಬಂದಿರಲಿಲ್ಲ.
ಸಮನಾಗಿ ಹಾ ಅದನ್ನು ಜಾರಿ ಮಾಡಲಿಕ್ಕೆ ಅಡೆತಡೆಗಳನ್ನ
ಅದನ್ನ ಜಾ ಅಡೆತಡೆಗಳು ಬಹುಮುಖ್ಯವಾಗಿ ಅದೇನೆ.
ಹಾ ಮುಖ್ಯವಾಗಿ ಹಾ
ಬಹುಮುಖ್ಯ ಮನುಸ್ಮೃತಿ ಅಂತಕ್ಕಂಥ ಕೆಟ್ಟ ಸ್ಮೃತಿ ಇಲ್ಲದೇ ಇದ್ರೆ ನಮ್ಮ ಭಾರತ ದೇಶ ಬಹಳ ಉತ್ಕೃಷ್ಟವಾದಂಥ ಸಂಸ್ಕೃತಿ ಇದೆ ಮತ್ತು ಗೀತೆ ಇದೆ, ರಾಮಾಯಣ ಮಹಾಭಾರತಗಳು, ಬಹಳ ಒಳ್ಳೊಳ್ಳೆ ವಿಚಾರಗಳಿದೆ.
ಹಾ
ಆದರೆ ಈ ಮನುಸ್ಮೃತಿ ಅಂತಕ್ಕಂಥ ಒಂದು ವಿಚಾರ ಇಡೀ ಭಾರತ ದೇಶವೇ ಸಂಸ್ಕೃತಿನ ನಾಶ ಮಾಡಲಿಕ್ಕೆ ಒಂದು ಬಹುಮುಖ್ಯ ಕಾರಣ ಅಂತ ನನಗನ್ಸುತ್ತೆ. ಅದನ್ನು ಸಮರ್ಪಕವಾಗಿ ಎದುರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಸಮಾನದ ಹಕ್ಕು ಸಿಕ್ಕಬೇಕು ಅಂತ ಪ್ರತಿಪಾದನೆ ಮಾಡಿದಂಥವ್ರು.
ಹ್ಮ್ ಸರ್, ಮತ್ತೊಂದು, ಈ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರ ಪರವಾಗಿ ಈ ಸಾಮಾಜಿಕ ಸುಧಾರಣೆಯನ್ನು ತರಲಿಕ್ಕೆ ಹೋರಾಟ ಮಾಡಿದಂತೆ?
ಪ್ರತಿಯೊಬ್ರು ಈಗ ಒಂದು ತಪ್ಪು ಕಲ್ಪನೆ ಈ ದೇಶದ ಜನರಲ್ಲಿ ಏನಿದೆ ಅಂತಂದ್ರೆ, ಸಂವಿಧಾನ ದಲಿತರಿಗೆ ಬರೆದ್ರು ಅಷ್ಟೇ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಹಾ ಹಾ ಹಾ
ಬಹಳ ಇವತ್ತು ಹಾಗಂತ ತಿಳ್ಕೊಂಡಿದ್ರು.
ಅಂತ
ಈಗ ದಲಿತೇತರು ಸುಮಾರು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಹೇಳಕ್ ಶುರು ಮಾಡಿದ್ದಾರೆ. ಆಗ ಇವತ್ತು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ತೆರೆದ ಮನಸ್ಸಿನಿಂದ ನೋಡಿ ಇವತ್ತು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ನವನು ಒಪ್ಕೋತಾ ಇದೆ. ಇದು ಒಳ್ಳೆ ಬೆಳವಣಿಗೆ. ಇದು ನಮ್ಮ ದೇಶದ ಸಂಸ್ಕೃತಿ, ನಾಡು, ಜಲ, ಭಾಷೆ ಇವೆಲ್ಲ ಉಳಿಬೇಕು ಅಂತಂದಾಗ ನಮ್ಮ ಸಂವಿಧಾನ ಬಹಳಷ್ಟು, ತಾವು ಯಾವುದೇ ಧರ್ಮನ ಅನುಸರಿಸ್ಬೋದು, ಯಾವುದೇ ಧರ್ಮನ ಆಚರಣೆ ಮಾಡ್ಬೋದು, ನಿಮಗೆ ಫುಡ್ಡು ರಿಸ್ಟ್ರಿಕ್ಷನ್ ಇಲ್ಲ. ಹೀಗಾಗಿ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಬಾಯ್ ಬಾಯ್. ಅದು ಲಿಖಿತವಾಗಿ ಸಂವಿಧಾನದಲ್ಲೇ ಕೂಡ ಇರುವಂಥದ್ದು, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಲ್ಲುವಂಥದ್ದು.
ಹೌದು, ಪ್ರತಿಯೊಬ್ಬ ಪ್ರಜೆಗೂ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೆಲವರು ಇವತ್ತು ನೋಡಿ, ಇವತ್ತು ಕೆಲವು ಬಲಿಷ್ಠ ಸಮುದಾಯಕ್ಕೆ ಅವ್ರವ್ರ ಜಾತಿ ಲೀಡರ್ಗಳಿದ್ದಾರೆ.
ಹೌದು, ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಭಾಗದಲ್ಲಿ.
ತೀರಾ ಮೈನ್ಯೂಟ್ ಕಮ್ಯುನಿಟಿಯವರು, ಅವ್ರಿಗೆ ಯಾರೂ ಇಲ್ಲ, ಅವ್ರಿಗೆ ಅವರೆಲ್ಲ ಬದುಕ್ತಾ ಇರೋದು ಸಂವಿಧಾನದ ಅಡಿಯಲ್ಲೇ.
ಹೌದು,
ಸಣ್ಣ ಸಣ್ಣ ಕೋಮುವರ್ಗಗಳನ್ನವರು ಧ್ವನಿಯಾಗಿ ಅಂಬೇಡ್ಕರ್ ಸಂವಿಧಾನದಲ್ಲಿ ರಕ್ಷಣೆ ಪಡಿತಾರೆ.
ಧ್ವನಿಯಾಗಿ,
ತೀರಾ ಮೈನ್ಯೂಟ್ ಕಮ್ಯುನಿಟಿ, ಅದನ್ನ ಹೇಳಕ್ ಆಗಲ್ಲ ಇಲ್ಲಿ.
ಹೌದು, ಅಸಹಾಯಕರು, ನಿರ್ಗತಿಕರು ಪ್ರತಿಯೊಬ್ಬರಿಗೂ
ಅಂತ ಅಂತ ಸಮುದಾಯಗಳು ಇವತ್ತು ಸಂವಿಧಾನದ ಅಡಿಯಲ್ಲಿ ರಕ್ಷಣೆ ಪಡ್ಕೊಂಡು ಬದುಕ್ತಾ ಇದೆ.
ಮಾಡ್ತಿರುವ. ಫೈನ್ ಫೈನ್ ಸರ್. ಮತ್ತೊಂದು, ಶಿಕ್ಷಣ ಕ್ಷೇತ್ರದಲ್ಲಿ ನಾವು ನೋಡೋದಾದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಕೊಡುಗೆಗಳನ್ನು ನೀಡಿದಂತೀವಿ.
ಹ್ಮ್ ಹೌದು,
ಹಾಗಾಗಿ ಬಾಬಾ ಸಾಹೇಬರ ಕೊಡುಗೆ ಏನಿದೆ ಸರ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣಕ್ಕೆ ಕೊಟ್ಟಂತ ಮಹತ್ವ ಕಾಂಟ್ರವರ್ಸಿ ಆಗೋದನ್ನ ಕೆಲವು ವಿಚಾರ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸರ್ವಪಳ್ಳಿ ರಾಧಾಕೃಷ್ಣ ಅವ್ರಿಗಿಂತ ಮೊದಲು ಶಿಕ್ಷಣಕ್ಕೆ ಮಹತ್ವ ಕೊಟ್ಟರು.
ಶಿಕ್ಷಣ? ನಿಜ.
ಆದರೆ ಅವ್ರಿಗೆ ಮಹತ್ವ ರಾಧಾ ಸರ್ವಪಳ್ಳಿ ರಾಧಾಕೃಷ್ಣ ಅವ್ರಿಗೆ ಮಹತ್ವ ಸಿಕ್ತು. ಇರ್ಲಿ, ಅವರು ಒಬ್ಬ ಬಹಳ ಒಳ್ಳೆ ರಾಷ್ಟ್ರಪತಿ ಆಗಿದ್ದಂಥವ್ರು. ಬಟ್ ಅವ್ರಿಗಿಂತ ಮೊದಲೇ ಶಿಕ್ಷಣದ ಮಹತ್ವವನ್ನ ಜಗತ್ತಿಗೆ ಸಾರಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆದ್ರಿಂದ ಶಿಕ್ಷಣ ಇವತ್ತು ಏನು ಶಿಕ್ಷಣ ಇವತ್ತು ಚ ನಮ್ಮ ದೇಶದಲ್ಲಿ ನೋಡಿದ್ರೆ ಬಹಳಷ್ಟು ಮಕ್ಕಳು ಶಿಕ್ಷಣ, ಒಳ್ಳೆ ಶಿಕ್ಷಣ ಪಡಿಬೇಕು ಅಂತ ಆತರ ಪಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆ ಬೆಳವಣಿಗೆ ಅದು. ಯಾಕೆಂದ್ರೆ ಪ್ರತಿಯೊಬ್ಬ ಶಿಕ್ಷಿತನಾದ್ರೆ ಸಮಾಜದಲ್ಲಿ, ಸಮುದಾಯದಲ್ಲಿ ತಾನು ಆರ್ಥಿಕವಾಗಿ ಸಾಮಾಜಿಕ ಬಲಗೊಂಡು ಸಮುದಾಯನೂ ಸಹ ಬಲಗೊಳಿಸ್ಬೋದು ಅಂತ ನಂಬಿಕೆ.
ಶಿಕ್ಷಣದ ಹಕ್ಕುಗಳನ್ನ ಕಾನೂನಾತ್ಮಕವಾಗಿ ನೀಡಿದಂತೆ
ಶಿಕ್ಷಣ ಕಾನೂನು ಆತ್ಮವಾಗಿ ನೀಡಿದಂಥ ಸಂದರ್ಭದಲ್ಲಿ.
ಪ್ರತಿಯೊಬ್ಬರು ಕೂಡ ಪಡಿಬೇಕು ಅನ್ನುವಂಥದ್ದು. ಹಾಗೆ ಸರ್, ಬಾಬಾ ಸಾಹೇಬ್ರವರನ್ನು ನಾವು ಬಹಳಷ್ಟು ಬೇರೆ ಮುಖಗಳಲ್ಲಿ, ಬೇರೆ ಬೇರೆ ವಿಧಗಳಲ್ಲಿ, ಬೇರೆ ಬೇರೆ ಮುಖಗಳಲ್ಲಿ ಕೂಡ ನಾವು ನೋಡ್ತಾ ಹೋಗ್ತಾ ಇದ್ದೀವಿ. ಅವ್ರನ್ನ ವರ್ಣಿಸೋಕ್ಕೆ ಆಗೋದೇ ಇಲ್ಲ. ಅವರು ಸಂಪತ್ತಿನ ಕಣಜ ಜ್ಞಾನದಲ್ಲಿ ಅಲ್ಲ ಸರ್.
ಹೌದೌದು
ಹಾಗಾಗಿ ಅವರನ್ನ ಭಾರತದ ಸಂವಿಧಾನದ ಶಿಲ್ಪಿ ಅಂತಲೂ ಕೂಡ ಕರಿತೀವಿ ಅನ್ನುವಂಥದ್ದು. ಮತ್ತೆ ಕೊನೆಯದಾಗಿ ಸರ್, ನಾವು ಕೇಳುವಂಥದ್ದು, ಈಗ ಸರ್ಕಾರಗಳು ಈ ಮೀಸಲಾತಿಗೆ ಸಂಬಂಧಪಟ್ಟಂತೆ ಬಾಬಾ ಸಾಹೇಬ್ರವರ ಕಲ್ಪನೆನೇ ಬೇರೆ ಇತ್ತು. ಮೀಸಲಾತಿಯನ್ನ ಯಾರು ಕೊಡಬೇಕು ಅನ್ನುವಂಥದ್ದು, ಸಂವಿಧಾನಾತ್ಮಕವಾಗಿ, ಆ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾರು ದುರ್ಬಲರಿರ್ತಾರೋ ಅಂಥವ್ರಿಗೆ ಮೀಸಲಾತಿಗಳನ್ನ ಕೊಡಬೇಕು ಅನ್ನುವಂಥದ್ದು.
ಹೌದೌದು ಹೌದು.
ಆದರೆ ಈಗಿನ ದಿನಗಳಲ್ಲಿ ಅನೇಕ ಹೋರಾಟಗಳ ಫಲವಾಗಿ ಇವತ್ತು ಅದನ್ನ ಪಡ್ಕೊಳ್ಳುವಂತಿದ್ದು, ಮತ್ತೆ ಮೇಲ್ವರ್ಗದ ಜನ ನಿಮಗೆ ಗೊತ್ತಿರೋ ಹಾಗೇನೆ ಕೂಡ ಅದನ್ನ ವಿರೋಧ ಮಾಡುವಂತಿದ್ದು, ಇಂಥವ್ರ ಬಗ್ಗೆ ನೀವೇನ್ ಹೇಳಲಿಕ್ಕೆ ಬಯಸ್ತೀರಿ?
ಇವತ್ತು ಸಂವಿಧಾನದ ಅಡಿಯಲ್ಲಿ ಒಂದು ಮಾನವೀಯತೆ ದೃಷ್ಟಿಯಿಂದ, ಅಂತಃಕರಣ ದೃಷ್ಟಿಯಿಂದ ಉಳ್ಳವರು ದುರ್ಬಲರಿಗೆ ಸಹಾಯ ಮಾಡಬೇಕಾಗಿದೆ. ಯಾಕೆಂದರೆ ಬಲಿಷ್ಠರೇ ಎಲ್ಲ ಮೀಸಲಾತಿನೂ ಪಡ್ಕೊಳ್ಳೋಂಥ ಸ ಬಂದಾಗ ಪಾಪ ದುರ್ಬ ದುರ್ಬಲರಿಗೆ ಏನೇನು ಸಿಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಬಲಿಷ್ಠರು ದುರ್ಬಲರಿಗೆ ಸಹಾಯ ಮಾಡೋಂಥ ಕೆಲಸವನ್ನು ಮಾಡಬೇಕಾಗಿದೆ. ಇದೇ ನಾವು ಅಂಬೇಡ್ಕರ್ ಅವ್ರಿಗೆ ಕೊಟ್ಟ ಕೊಡುಗೆ. ಯಾಕಂದರೆ ಈ ನಮ್ಮ ನಾನು ಸ್ವಲ್ಪ ರಫ್ ಆಗಿ ಹೇಳೋದಾದರೆ, ನಮ್ಮ ದಲಿತ ಸಮುದಾಯದ ನಾಯಕರು ನಮ್ಮ ಬೀಚವರು ಹೇಳ್ತಾರೆ, ಉಂಡ ಮೇಲೂ ಉಣ್ತಾನೆ ಅಂತ, ಹೊಟ್ಟೆ ತುಂಬಿದ ಮೇಲೂ ಉಣ್ತಾನೆ ಉಣ್ಣ ಅಂತ ಜನಗಳವ್ರೆ ಅಂತ.
<laughs>
ಅಂದರೆ ಅದು ಬಹಳ ದೊಡ್ಡ ಅರ್ಥ ಕೊಡುತ್ತೆ. ಅದು ಸಂಪೂರ್ಣ ಪರಿಪೂರ್ಣ ಆಗಿರ್ತದೆ ಅವರು ಎಲ್ಲ ವಿಚಾರದಲ್ಲೂ, ಎಲ್ಲ ವಿಚಾರದಲ್ಲಿ ಹಣ ಕಾಸಿರ್ಬೋದು, ಅಧಿಕಾರ ಇರ್ಬೋದು, ಸಂಪತ್ತಿರ್ಬೋದು, ಎಲ್ಲ ವಿಚಾರದಲ್ಲೂ ಆದ್ಮೇಲೆ ಬೇರೆಯವ್ರಿಗೆ ಬಿಟ್ಕೊಡೋಂಥ ಮನಸ್ಸು ಇರೋದಿಲ್ಲ.
ಎಲ್ಲ ಎಲ್ಲವೂ ಕೂಡ ಇದ್ದು ಹಾ
ಈ ಮನಸ್ಥಿತಿ ಇದ್ದಾಗ ಪಾಪ ಸಮುದಾಯ ಈ ಒಂಥರ ಪ್ಯಾರಾಲಿಸಿಸ್ ಥರ ಆಗ್ಬಿಡುತ್ತೆ. ಅದು ರಕ್ತ ಪರಿಚಲನೆ ಇಡೀ ದೇಹಕ್ಕೆ ಸಮನಾಗಿ ಹಂಚಿದಾಗ ಇಡೀ ದೇಹ ಕೆಲಸ ಮಾಡ್ತಿರುತ್ತೆ.
ಹ್ಮ್ ಹೌದು, ಆರೋಗ್ಯವರಾಗಿ
ಎಲ್ಲಾರು ಒಂದು ಕಡೆ ಹೋಯ್ತು ಅಂತಂದಾಗ ಒಂದು ಕೈಯ ಕಾಲು ರಕ್ತ ಪರಿಚಲನೆ ನಿಂತೋದಾಗ ಆವಾಗ ಸಮುದಾಯ ನಿಷ್ಕ್ರಿಯ ಆಗ್ಬಿಡ್ತದೆ.
ಅಂಗವೈಫಲ್ಯತೆ ಆಗುತ್ತೆ.
ಅದಕ್ಕೆ ನಾ ಭಾರತ ದೇಶ ಒಂದು ರಕ್ತ ಪರಿಚಲನೆಯ ಒಂದು ಪರಿಕಲ್ಪನೆ ಇರಬೇಕು.
ಹ್ಮ್
ಸಂ ಸಂಪೂರ್ಣ ಈ ದೇಶದ ಸಂ ಸಂಪತ್ತು ಸಮನಾಗಿ ಹಂಚಿಕೆ ಆಗಬೇಕು. ಆಗ ಮಾತ್ರ ಈ ದೇಶ ಸುಭಿಕ್ಷವಾಗುತ್ತೆ ಮತ್ತು ಬಲಿಷ್ಠವಾಗಿ ನಿಂತ್ಕೊತದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಇರೋರು ಸರ್, ಈಗ ಈಗಷ್ಟೇ ಈಗ ಸಿದ್ದರಾಮಯ್ಯವರ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೊಳಿಸಬೇಕು ಅನ್ನುವಂಥದ್ದು ಈಗಾಗಲೇ ಕೂಡ ನೀವು ಬಹಳಷ್ಟು ಸಭೆಗಳನ್ನ ಮಾಡಿದ್ದೀರಾ, ಹೋರಾಟಗಳಿಗೆ ಕರೆ ಕೊಟ್ಟಿದ್ದೀರಾ, ನ್ಯಾಯ ಮತ್ತು ಸಮ್ಮತವಾದಂತ ಜನಗಣತಿ ಆಗ್ಬೇಕು, ಸರ್ವೆ ಆಗ್ಬೇಕು ಅನ್ನುವಂಥದ್ದು ಹೇಳ್ತೀರಾ.
ಹ್ಮ್ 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 ಹೌದು ಹೌದು.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇಲ್ಲೂ ಸಹ ಒಳ ಮೀಸಲಾತಿನಲ್ಲೂ ಸಹ ನೂರು ಒಂದು ಜಾತಿ ಇದೆ. ನಮ್ಗೆ ಅಲ್ಪ ಸ್ವಲ್ಪ ಸಿಕ್ಕಿರೋ ಒಂದು ಐದಾರು ಜಾತಿಗೆ ಮೀಸಲಾತಿ ಸಿಕ್ಕಿರೋದು. ಏನು ಪ್ರಮುಖವಾಗಿ ಪ್ರ ಪ್ರಬಲವಾಗಿ ನಮ್ಮ ಏನು ಎಡ ಬಲ ಅಂತಕ್ಕಂಥದ್ದು ಲಂಬಾಣಿ, ಬೋವಿ, ಕೊರಮ, ಕೊರಚ ಒಂದಷ್ಟು ಜನಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕಿದೆ. ಕಟ್ಟ ಕಡೆಯ ಮನುಷ್ಯನಿಗೆ ಏನು ಸಿಕ್ಕಿಲ್ಲ. ಅದನ್ನೇ ನಾ ಹೇಳ್ತಾ ಇರೋದು. ಅದನ್ನ ಬಾಬಾ ಸಾಹೇಬ್ ಬಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಲಿ ಅವರೊಂದಷ್ಟು ಮೀಸಲಾತಿಯನ್ನು ಪಡ್ಕೋತಾ ಇದ್ದಾರೆ.
ಸಾಮಾಜಿಕ
ಪಾಪ ಅವ್ರಿಗೆ ಏನೇನು ಸಿಕ್ಕಿಲ್ಲ.
ಹ್ಮ್ ಹ್ಮ್
ನೂರೊಂದು ಜಾತಿ ಸಮೀಕ್ಷೆ ಆಗಬೇಕು ಅಂದ್ರೆ ಎರಡು ತಿಂಗಳು ಮೂರು ತಿಂಗಳಲ್ಲಿ ಆಗದೇ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆಲ್ರೆಡಿ ನಾವು ಭೇಟಿ ಮಾಡಿ ಒಂದು ವರ್ಷ ಅವ್ರಿಗೆ ಟೈಮ್ ಕೊಡಿ, ಮನೆ ಮನೆ ಸಮೀಕ್ಷೆ ಆದರೆ ಅದೊಂದು ಸಮೀಕ್ಷೆ ಅನಿಸ್ಕತ್ತೆ. ನೀವೆಲ್ಲೋ ಗ್ರಾಮ ಪಂಚಾಯತಿಲೋ ಪಟ್ಟಣ ಪಂಚಾಯತಿಲೋ ತಾಲೂಕು ಆಫೀಸ್ಲೋ ಕೂತ್ಕೊಂಡು ಸಮೀಕ್ಷೆ ಮಾಡಿದ್ರೆ ಅದು ಪರಿಪೂರ್ಣ ಆಗಲ್ಲ.
ಹ್ಮ್
ಮತ್ತೆ ಅದು ಸದಾಶಿವ ಆಯೋಗದ ಸಮಿತಿ ಏನು ಸಮರ್ಪಕವಾಗಿ ಏನು ಮಾಡಲಿಲ್ಲ, ಆ ಥರ ಆಗುತ್ತೆ.
ಹ್ಮ್
ಆ ಥರ ಆಗಬಾರ್ದು.
ಹ್ಮ್ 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 ಸರ್, ಈಗ ಬಾಬಾ ಸಾಹೇಬ್ರವರ ವಿಚಾರಗಳು ಬಹಳಷ್ಟಿದೆ ಸರ್.
ಅವ್ರಿಗೆ ಕಾಲಾವಕಾಶ ಬೇಕು.
ನಾನು ಹೇಳ್ದೆ ಹಾಗೇನೆ ಅದು ಮುದ್ ಮುಗಿಯದ ಅಧ್ಯಯನ.
ಹೌದೌದು.
ಬಾಬಾ ಸಾಹೇಬರು ವಿಶ್ವಜ್ಞಾನಿಗಳು, ಎಲ್ಲಾ ದೇಶಗಳನ್ನ ಸುತ್ತಿ ಜ್ಞಾನವನ್ನ ಸಂಪಾದನೆ ಮಾಡಿದಂಥ ಏಕೈಕ, ಜೊತೆಗೆ ಭಾರತದಲ್ಲಿ ಮೊಟ್ಟ ಮೊದಲನೇ ಡಾಕ್ಟರೇಟ್ ಪಡೆದಂತ ಮಹಾನ್ ವ್ಯಕ್ತಿ ಅಂತ ಕೂಡ ಹೇಳ್ಬೋದು.
ಹೌದೌದು
ಲಂಡನ್ಗಳಲ್ಲಿ ಡಾಕ್ಟರೇಟ್ ಅವ್ರು ಹೋದ್ರಂಥದ್ದನ್ನ ಇದುವರೆಗೂ ಯಾರು ಕೂಡ ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇರುವಂಥದ್ದು.
ಸಾಧ್ಯ ಆಗಿಲ್ಲ.
ಹಾಗಾಗಿ ನಮ್ಮ ಜನಗಳಿಗೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗುವಂಥದ್ದನ್ನ ನೋಡ್ತಾ ಇದ್ದೀವಿ. ಬಾಬಾ ಸಾಹೇಬರು ಯಾಕೆ ಧಮ್ಮವನ್ನೇ ಯಾಕೆ ಅಂದ್ರೆ ಬುದ್ಧನ ಮಾರ್ಗವನ್ನೇ ಯಾಕೆ ಅಂತ?
ಇದು ಬಹಳ ಒಂಥರ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಅವರು ಫಸ್ಟು ಟೈಮ್ ಕೊಡ್ತಾರೆ ಹಿಂದೂ ಧರ್ಮಕ್ಕೆ. ಅಸ್ಪೃಶ್ಯತೆ ಆಚರಣೆ ಒಂದು ಕಳಂಕ, ಇದನ್ನ ತಿದ್ಕೊಳ್ಳಿ ತಿದ್ಕೊಳ್ಳಿ ಅಂತ ಹೇಳ್ತಾರೆ. ತಿದ್ದಕ್ಕೆ ಆಗ್ಲಿಲ್ಲ ಅದನ್ನ, ಈಗಲೂ ತಿದ್ದಕ್ಕಾಗಲ್ಲ, ಮುಂದಕ್ಕೆ ತಿದ್ಕೊಳ್ಳಿಲ್ಲ ಅಂತಂದ್ರೆ ಅಧೋಗತಿಗೆ ಹೋಗ್ತಾರೆ. ಹಾಗಾಗಿ ಅವರು ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಮೂವತ್ತಾರಲ್ಲಿ ಹೇಳ್ಬಿಡ್ತಾರೆ, ನಾನು ಹಿಂದೂ ಧರ್ಮ ಹುಟ್ಟಿದ್ದೀನಿ, ಹಿಂದೂ ಧರ್ಮದಲ್ಲಿ ಸಾಯೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಅವರು ಜಗತ್ತಿನ ನಾನಾ ಗ್ರಂಥಗಳನ್ನ ಓದ್ತಾರೆ, ಧರ್ಮ ಗ್ರಂಥಗಳನ್ನ ಓದಿದಂಥ ಸಂದರ್ಭದಲ್ಲಿ ಬುದ್ಧರು ನಾವೆಲ್ಲ ಹಿಂದೆ ಬೌದ್ಧರಾಗಿದ್ರು ಅಂತಕ್ಕಂಥ ಅಂಶ ಅವ್ರ ಕಂಡು ಬರುತ್ತೆ. ಮತ್ತೆ ಬುದ್ಧ ಧರ್ಮದಲ್ಲಿ ಪ್ರತಿಯೊಬ್ಬರಿಗೂ ಸಮಾಧಾನ ಕಂಡುಕೊಳ್ಳುವಂಥ ಅಂಶಗಳನ್ನು ಅವರು ಮನನ ಮಾಡಿ ಅವರು ಬುದ್ಧ ಧರ್ಮ ಸ್ವೀಕಾರ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಮುಸಲ್ಮಾನರು, ಜೈನರು, ಸಿಖ್ರು ಎಲ್ಲ ನಮ್ಮ ಧರ್ಮಕ್ಕೆ ಬನ್ನಿ, ಹೈದರಾಬಾದ್ ನಿಜಾಮ ನೀವು ಏನು ಕೇಳ್ತೀರಿ ಅದು ಕೊಡ್ತೀವಿ, ನಮ್ಮ ಧರ್ಮ ಮುಸ್ಲಿಂ ಧರ್ಮಕ್ಕೆ ಬನ್ನಿ ಅಂತಾರೆ.
ನಮ್ಮ ಬನ್ನಿ. ಹಾ,
ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದಕ್ಕೆ ಜಗತ್ತಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಮ ಇನ್ನೊಬ್ಬ ಇಲ್ಲ ಅನ್ನೋದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅವ್ರ ಮಕ್ಕಳು ಎಷ್ಟು ಸೂಕ್ಷ್ಮವಾಗಿ ಬದುಕ್ತಾ ಇದ್ದಾರೆ ಅಂತಂದ್ರೆ ಅವ್ರ ಮಕ್ಕಳ ಜೊತೆಲಿ, ಮೊಮ್ಮಕ್ಕಳ ಜೊತೆಲಿ, ಮೊಮ್ಮ ಮೊಮ್ಮಕ್ಕಳ ಜೊತೆಲಿ ತೀರಾ ಹತ್ತಿರದಲ್ಲಿ ಒಡನಾಟ ಇಟ್ಕೊಂಡಿದ್ದೀನಿ. ಅವ್ರ ತಾತನಿಗೆ ಒಂದು ಸಣ್ಣ ಚ್ಯುತಿ ಬರವದ್ದೇ ತರ ಬದುಕ್ತಾ ಇದ್ದಾರೆ.
ನಿಜ,
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಅವರು ಏನು ಬಳಸ್ತಂಥ ಪೆನ್ ಇರ್ಬೋದು, ಪುಸ್ತಕ ಇರ್ಬೋದು, ಟೇಬಲ್ ಇರ್ಬೋದು, ಕೋಟ್ ಇರ್ಬೋದು, ಬೂಟ್ ಇರ್ಬೋದು, ಅದನ್ನು ಹರಾಜಾಕ್ಬಿಟ್ರೆ ಕೋಟಿ ಕೋಟಿ ತಗೊಳ್ಳೋರು.
ಹೌದು.
ಆದರೆ ಅವರ ಫ್ಯಾಮಿಲಿ, ಇದು ಬಾಬಾ ಸಾಹೇಬ್ ನಮ್ಮ ಫ್ಯಾಮಿಲಿ ಆಸ್ತಿ ಅಲ್ಲ, ಇದು ಇಡೀ ಭಾರತ ದೇಶದ ಆಸ್ತಿ ಅಂತೇಳಿ ಮ್ಯೂಸಿಯಂ ಮಾಡಿ ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು, ಆನಂದಿಸ್ಬೋದು ಅಂತ ಸೂಕ್ಷ್ಮ ಮನಸ್ಥಿತಿಯಿಂದ ಅವ್ರ ಮಕ್ಕಳೆಲ್ಲ ಬದುಕ್ತಾ ಇದ್ದಾರೆ.
ನಮ್ಮ ವೀಕ್ಷಕರಿಗಾಗಿ ಸರ್, ಈಗ ಬಾಬಾ ಸಾಹೇಬರವರ ವಸ್ತು ಸಂಗ್ರಹಾಲಯ ಅವ್ರ ಮ್ಯೂಸಿಯಂ ಎಲ್ಲಿದೆ ಸರ್?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮ್ಯೂಸಿಯಮ್ಮು ದಾದರ್ನಲ್ಲಿರ್ತಕ್ಕಂಥ ಅವರ ರಾಜಗೃಹದಲ್ಲಿ ಮ್ಯೂಸಿಯಂ ಇದೆ. ಮತ್ತು ಡೆಲ್ಲಿನಲ್ಲಿ ಡೆಲ್ಲಿನಲ್ಲಿ ಮೋದಿ ಗೌರ್ಮೆಂಟು ಮಾಡಿದ್ದಾರೆ.
ಹ್ಮ್
ನಾವು ಇಲ್ಲಿ ಯಾವುದೇ ಗೌರ್ಮೆಂಟಿನಲ್ಲಿ ಒಳ್ಳೆ ಕೆಲಸ, ಅಂಬೇಡ್ಕರ್ ಅವ್ರ ಬಗ್ಗೆ ಒಳ್ಳೆ ಕೆಲಸ ಮಾಡಿದಾಗ ನಾವು ಅವ್ರನ್ನ ಒಪ್ಕೊಳ್ಳೇಬೇಕಾಯ್ತೆ, ಮೆಚ್ಚಲೇಬೇಕಾಗುತ್ತೆ.
ಆ ಡೆಲ್ಲಿನಲ್ಲಿರ್ತಕ್ಕಂಥ ಬಾಬಾ ಸಾಹೇಬರು ಬದುಕಿ ಬಾಳಿ ಸಂವಿಧಾನ ಬರೆದಂಥ ಮನೆಯನ್ನ ನಾವು ಸುಮಾರು ಒಂದು ಹತ್ತು ವರ್ಷ ಡೆಲ್ಲಿನಲ್ಲಿ ಸ್ಟ್ರೈಕ್ ಮಾಡಿದ್ವು. ಪ್ರತಿ ವರ್ಷ ಹೋಗೋದು ಡೆಲ್ಲಿಗೆ ಸ್ಟ್ರೈಕ್ ಮಾಡೋದು, ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಬದುಕಿ ಬಾಳದಂಥ ಮನೆಯನ್ನ, ಸಂವಿಧಾನ ಒಂದು ಬರೆದಂಥ ಮನೆಯನ್ನು ಸ್ಮಾರಕ ಮಾಡಿ ಅಂತ. ಯಾರೊಬ್ಬರವರು ಒಂದು ಅರ್ಜಿ ಇಸ್ಕೊಳ್ಳೋರು ಓಟವರು ಮಾಡಿರಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ಈಗ ನಮ್ಮ ಯಾವುದೇ ಸರ್ಕಾರ ಆಗಲಿ ಒಂದು ದೊಡ್ಡ ಮ್ಯೂಸಿಯಂ ಮಾಡಿ ಪ್ರತಿಯೊಬ್ಬರು ಆ ಮ್ಯೂಸಿಯಂ ನೋಡಬೇಕು. ಡೆಲ್ಲಿಯಲ್ಲಿ ಇರ್ತಕ್ಕಂಥ ಮ್ಯೂಸಿಯಮ್ಮು ಮತ್ತು ಬಾಬಾ ಸಾಹೇಬರ ಆ ಮನೆ ಇದೆಯಲ್ಲ, ಬಾ ರಾಜಗೃಹ ದಾದರ್.
ರಾಜ
ಇವತ್ತು ಜಗತ್ತಿನಲ್ಲಿ ಯಾರ್ಯಾರು ಒಬ್ರು ಪುಸ್ತಕ ಇಡೋಕೆ ಒಂದು ಮನೆ ಇಡ ಕಟ್ಟಿದ್ದಾರೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ.
ಐವತ್ತು ಸಾವಿರ ಪುಸ್ತಕಗಳನ್ನಲ್ಲಿ ಸಂಗ್ರಹಿಸಿ.
ಐವತ್ತು ಸಾವಿರ ಪುಸ್ತಕಗಳನ್ನ ಸಂಗ್ರಹ ಮಾಡಿ ಇಪ್ಪತ್ತು ಸಾವಿರ ಪುಸ್ತಕಗಳನ್ನ ಓದಿ ಪುಸ್ತಕ ಇಡೋಕೆ ಒಂದು ಮನೆ ಕಟ್ಟಿದ್ದಾರೆ ಅಂದ್ರೆ ಬಾಬಾ ಸಾಹೇಬ್ Ambedkar ಅವರು.
Baba ಸೂಪರ್ ಸರ್, ಸೂಪರ್ ಸರ್. ಈಗ ಅವರ ಸ್ಮಾರಕ, ಬಾಬಾ ಸಾಹೇಬ್ರವರ ಸ್ಮಾರಕ ಎಲ್ಲಿದೆ ಮತ್ತು ಅದರ ಹೆಸರೇನು ಸರ್? ಕೆಲವರಿಗೆ ಗೊತ್ತಿರಲ್ಲ, ಬೇರೆ ಬೇರೆ ವಿಚಾರಗಳನ್ನ, ದೇವಾಲಯಗಳನ್ನ ಮತ್ತೊಂದನ್ನ ಗುರುತು ಮಾಡಿರ್ತಾರೆ, ಆದ್ರೆ ಅದೆಲ್ಲಿದೆ ಅನ್ನುವಂಥದ್ದು ಕೂಡ ಕೆಲವರು ಜನಕ್ಕೆ ಗೊತ್ತು.
ಈಗ ಮಾವನಲ್ಲಿ ಹುಟ್ಟಿದಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಸ್ಮಾರಕವನ್ನ ಕಡೆಗಣಿಸ್ಬಿಟ್ಟಿದ್ರು ಅಂತ. ಇತ್ತೀಚಿನ ದಿನಗಳಲ್ಲಿ ಮಾವನಲ್ಲಿ ಒಂದು ದೊಡ್ಡ ಸ್ಮಾರಕ ಮಾಡಿ ಅವರ ಸತಾರದಲ್ಲಿ ಅವರ ತಾಯಿಯವರ ಸಮಾಧಿ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿನಲ್ಲಿ ಅವರ ಅಂತ್ಯ ಸಂಸ್ಕಾರ ಮಾಡಿದಂಥದ್ದು, ಮತ್ತೆ ದೀಕ್ಷಾ ಭೂಮಿ
ಹ್ಮ್ ಮುಂಬೈ ದೀಕ್ಷಾ
ಸಾವಿರದ ಒಂಬೈನೂರ ಐವತ್ತ ಐವತ್ತ ಆರು ಆರರಲ್ಲಿ ಅವರು ಅಕ್ಟೋಬರ್ನಲ್ಲಿ ಧಮ್ಮ ಸ್ವೀಕಾರ ಮಾಡ್ತಾರೆ. ದೀಕ್ಷಾ ಭೂಮಿ ನಾಗ್ಪುರ್ ನೋಡ್ಬೇಕು.
ನಾಲ್ಕು
ಆ ದೀಕ್ಷಾ ಭೂಮಿನ ಒಬ್ಬ ಶೋಷಿತ ಸಮುದಾಯನು ಅವನ ಜೀವಿತ ಕಾಲದಲ್ಲಿ ಒಂದ್ಸತಿ ಧಮ್ಮ ದೀಕ್ಷೆ ತಗೊಂಡಂತ ನಾಗ್ಪುರ, ಮತ್ತೆ ಅಲ್ಲಿ ಇತರ ಸ್ಮಾರಕಗಳಿದೆ ಅಲ್ಲಿ, ಚೈತ್ಯ ಭೂಮಿ ಬಾಂಬೆ, ಮತ್ತೆ ಡೆಲ್ಲಿಲಿರ್ತಕ್ಕಂಥ ಅವರ ಮ್ಯೂಸಿಯಂ ಪ್ರತಿಯೊಬ್ಬರು ಒಂದ್ಸತಿ ಸಂದರ್ಶನ ಮಾಡಲೇಬೇಕಾಗುತ್ತೆ.
ಮ್ಯೂಸಿಯಂ. ಖಂಡಿತ ಖಂಡಿತ. ಇಲ್ಲಿ ತನಕ ಸರ್ ನೀವು ಬಿಡುವು ಮಾಡಿಕೊಂಡು ನಮ್ಮ ಜೊತೆ ಬಾಬಾ ಸಾಹೇಬರ ಚಿಂತನೆಗಳನ್ನು ಹಂಚಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಒಂದಷ್ಟು ಮೆರುಗನ್ನ ಕೂಡ ನೀವು ಪೂರ್ಣ ಪ್ರಮಾಣದಲ್ಲಿ ಒದಗಿಸಿದ್ದೀರಾ. ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೊಂದು ಬಾಬಾ ಸಾಹೇಬರ ಚೈತನ್ಯ ಇವತ್ತು ಇನ್ನಷ್ಟು ಇಮ್ಮಡಿಗೊಂಡಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡು ಒಂದು ವಿಷಯಗಳನ್ನು ಹಂಚ್ಕೊಂಡಕ್ಕೆ ತಮಗೆ ನಮ್ಮ ವಾಹಿನಿ ಪರವಾಗಿ ತುಂಬ ಹೃದಯದ ವಂದನೆಗಳು. ಜೈ ಭೀಮ್.
ನಾಡಿನ ಜನ್ ಜನತೆಗೆ ಅಂಬೇಡ್ಕರ ಜನ್ಮದಿನೋತ್ಸವ ಶುಭಾಶಯಗಳನ್ನ ಹೇಳ್ತಾ, ಕೇವಲ ಸಂವಿಧಾನ ಮತ್ತು ಶೋಷಿತ ಸಮುದಾಯಕ್ಕೆ ಏನು ಮಾಡಿದ್ವು ಇಷ್ಟನ್ನೇ ನಾವು ಪ್ರಚಲಿತ ಇದೆ. ಅಂಬೇಡ್ಕರ್ ಅವರು ಅರ್ಥ ಈ ದೇಶದ ಅರ್ಥವ್ಯವಸ್ಥೆಗೆ ಕೊಟ್ಟಂಥ ಕೊಡುಗೆ ಅಪಾರ. The problem of rupees and its origin ಅಂತಕ್ಕಂಥ ಒಂದು ಕೃತಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಬರೆದಂಥ ಕೃತಿಗಳು. ಅವರು ಆರ್ಥಿಕವಾಗಿ ಏನು ಪುಸ್ತಕ ಬರೆದು ಅದನ್ನು ಬೆ ಬೆಳಕು ಚೆಲ್ಲಬೇಕಾಗಿದೆ.
R B I.
R B ಐಗೆ ಹುಟ್ಟಿಗೆ ಅವರೇ ಕಾರಣ ಆದರು.
ಮೂಲತಃ ಅಡಿಪಾಯ ಹಾಕ್ದಂತವ್ರು ಯಾರು?
ಮತ್ತೆ ಈ ದೇಶ ಅಡಿಪಾಯ ಹಾಕ್ತವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬಾಬಾ ಸಾಹೇಬ್.
ಇಲ್ದರೆ ಇವತ್ತು ನೋಡ್ತಾ ಇದ್ರಲ್ಲ ಮೈಕ್ರೋ ಫೈನಾನ್ಸ್ನವ್ರ ಕಾಟ, ಅದನ್ನ ಕಂಟ್ರೋಲ್ ಮಾಡಕ್ ಮಾಡಿದ್ದೆ ಆರ್ ಬಿ ಐ.
ಹೌದು ಹೌದು ಹಾ,
ಅದರಿಂದ ಅರ್ಥವ್ಯವಸ್ಥೆ, ಈ ದೇಶದ ಅರ್ಥವ್ಯವಸ್ಥೆಗೂ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂಬೇಡ್ಕರ್.
ಬುನಾದಿಯನ್ನ ಹಾಕದಂತೆ. ಇಲ್ಲ ಸರ್, ನಾವು ನಾನು ಹೇಳ್ದೇನೆ, ಅವ್ರದ್ದು ವಿಚಾರಗಳ ಚಿಂತನೆಗಳನ್ನ ತಗೊಂಡ್ರೆ ಇಡೀ ಎಲ್ಲ ಇಡೀ ವರ್ಷದೆಲ್ಲವೂ ಕೂಡ ನಾವು ಕಾರ್ಯಕ್ರಮಗಳನ್ನ ರೂಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
ಹೌದೌದೌದು
ಅದು ಜ್ಞಾನ ಭಂಡಾರ, ಅಷ್ಟೊಂದು ವಿಷಯಗಳಿದೆ. ಆದ್ರೆ ಆ, ಕೆಲವೊಂದು ವಿಚಾರಗಳನ್ನ ಮರಮಚುವಂತ ಸಂದರ್ಭಗಳು ಕೂಡ ಈ ಇವತ್ತಿನ ದಿನಗಳಲ್ಲಿ ಕಾಣ್ತಾ ಇದೆ, ಅದು ನಿಮಗೂ ಗೊತ್ತಿದೆ.
ಹೌದು.
ಹಾಗಾಗಿ ಮುಂದಿನ ದಿನಗಳಲ್ಲಿ ಅದರತ್ತ ಎಲ್ಲವೂ ಕೂಡ ನಾವು ಬೆರು ಬೆಳ ಬೆಳಕನ್ನ ಚೆಲ್ಲುವಂತ ಪ್ರಯತ್ನಗಳು ನಿಮ್ಮಂತ ನಾಯಕರ ಮುಖಾಂತರ ಮತ್ತೆ ಯಾರ್ಯಾರು ಈ ಸಾಮಾಜಿಕವಾಗಿ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅವ್ರ ಪರವಾಗಿ ಅದೆಲ್ಲವೂ ಕೂಡ ಆಗ್ಬೇಕು ಅನ್ನುವಂಥದ್ದೇ ನಮ್ಮ ಅಭಿಲಾಷೆ.
ಈ ಯುಗ ಅಂಬೇಡ್ಕರ್ ಯುಗ ಆದ್ರೆ ಮಾತ್ರ ಅಂಬೇಡ್ಕರ್ ಚಿಂತನೆ ಅನುಷ್ಠಾನ ಸಾಧ್ಯ. ಹಂಗಾದ್ರೆ ಮಾತ್ರ ದೇಶದಲ್ಲಿ ಸಮ ಸಮರ್ಪಕವಾಗಿ ಈ ದೇಶ ಬೇರೆ ದೇಶದ ಜೊತೆಲಿ, ಇವತ್ತು ಅಮೇರಿಕಾ, ಚೈನಾ ನಮಗಿಂತೂ ತೀರಾ ಕೆಳಮಟ್ಟದಲ್ಲಿ ಇತ್ತು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ.
ಪ್ರಗತಿಯನ್ನ
ಊಟಕ್ಕೆ ಭಾರಿ ಪ್ರಾಬ್ಲಮ್ ಆಗಿತ್ತು. ಇವತ್ತು ಅಮೇರಿಕಕ್ಕೆ ಸಡ್ಡು ಹೊಡೆದು ನಿಂತಿದೆ ಅಂತಂದ್ರೆ, ನಮ್ಮಲ್ಲಿ ಈ ಜಾತಿ ವ್ಯವಸ್ಥೆ, ಧರ್ಮ ವ್ಯವಸ್ಥೆ ಸಂಘರ್ಷ ಹೋದ್ರೆ ನಾವು ಸಹ ಪ್ರಪಂಚದ ಅರ್ಥವ್ಯವಸ್ಥೆಯಲ್ಲಿ ಎರಡೋ ಮೂರೋ ನಾಲ್ಕನೇ ಸ್ಥಾನದಲ್ಲಿ ಬರೋಕ್ಕೆ ಸಾಧ್ಯ. ಇಲ್ಲಾಂದ್ರೆ ಬಹಳ ಕಷ್ಟ ಆಗುತ್ತೆ. ಆದ್ರಿಂದ ಅಂಬೇಡ್ಕರ್ ಅವರ ಜೀವನ, ಅವರ ಬರಹ, ಬದುಕು ಈ ದೇಶಕ್ಕೆ, ನಾಡಿಗೆ ಸ್ಫೂರ್ತಿಯನ್ನು ಕೊಡುತ್ತೆ. ಅದನ್ನ ತೆರೆದ ಮನಸ್ಸಿನಿಂದ ಪ್ರತಿಯೊಬ್ಬರು ಅಧ್ಯಯನ ಮಾಡಬೇಕು ಅಧ್ಯಯನ ಮಾಡಬೇಕು ಅಂತೇಳಿ ಈ ಒಂದು ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು.